Hi everyone, welcome back to my channel. ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಅನ್ಕೋತೇನೆ. ಆ್ಯಕ್ಚುಲಿ ನಾನೊಂದು ಕಡೆ ಹೋಗ್ತಾ ಇದ್ದೇನೆ. ಇದು ಒಂದು 2 ಮಂತ್ಸ್ ಬ್ಯಾಕ್ ಇರ್ಬೋದು. ನನ್ನ ಫ್ರೆಂಡ್ ಒಬ್ಬರನ್ನು ಮೀಟ್ ಆಗೋದಕ್ಕೆ ಹೋಗಿದ್ದು ನಾನು. ಆ್ಯಕ್ಚುಲಿ ಅವರಿರೋದು ದುಬೈಯಲ್ಲಿ. ಆದರೆ 1 ಮಂತಿಗೋಸ್ಕರ ಊರಿಗೆ ಬಂದಿದ್ದರು ಫ್ಯಾಮಿಲಿ ಸಮೇತ. ಹಾಗೆ ನಮ್ಮನೆಗೆ ಬನ್ನಿ ಎಲ್ಲರೂ ಕೂಡ ಅಂತ ಹೇಳಿದ್ದೆ, ಓಕೆ ಅಂತ ಹೇಳಿದರು. ಆದರೆ ಅದು ಇದು ಅಂತ ಅವರು ಲಾಸ್ಟ್ ಹೊರಡೋ ದಿನ ಬಂದೇ ಬಿಡ್ತು, ನಮ್ಮನೆಗೆ ಬರೋಕ್ಕಾಗೇ ಇಲ್ಲ. ಹಾಗೆ ಪ್ಲೀಸ್ ನೀವೇ ಬರ್ತೀರಾ ಅಂತ ಕೇಳಿದರು. ಹಾಗೆ ನಾವು ಮೀಟ್ ಆಗಲೇಬೇಕಂತ ಅಂದ್ಕೊಂಡಿದ್ವಲ್ಲ, ಇನ್ನು 2 ಇಯರ್ಸ್ ಬಿಟ್ಟು ಬರೋದಲ್ವ ತಿರ್ಗಾ ಇಂಡಿಯಾಕ್ಕೆ, ಅದಕ್ಕೋಸ್ಕರ ನಾನು ಟ್ಯಾಕ್ಸಿ ಮಾಡ್ಕೊಂಡು ಹೋಗೋ ಪ್ರಸಂಗ ಬಂತು. ಯಾಕಂದರೆ ಬಸ್ಸಿಗೆ ಹೋಗೋಕ್ಕಾಗಲ್ಲ ನನಗೆ ಕೆಲವೊಂದು ಕಾರಣಗಳಿಂದ. ಅದಕ್ಕೋಸ್ಕರ ನಮ್ಮ ಫ್ಯಾಮಿಲಿಯವರು ಯಾವಾಗಲೂ ಹೋಗುವಂಥ ಟ್ಯಾಕ್ಸಿಯನ್ನು ಅರ್ಜೆಂಟಾಗಿ ಬುಕ್ ಮಾಡಿಕೊಂಡು ಸೀದಾ ಹೊರಟಿದ್ದೆ ನಾನು. ಸೊ ಹೋಗ್ತಾ ಇದ್ದೇನೆ ಅಲ್ಲಿ. ಸೊ ಮುಂದೇನಾಗತ್ತೆ, ಏನೆಲ್ಲ ನಡೆಯುತ್ತೆ ಅಂತ ನೋಡ್ಕೊಂಡು ಬನ್ನಿ. ಅಂತೂ ಬಂದು ಮುಟ್ಟಿದ್ವಿ. ಅವರು ಹೇಳಿದ ಪ್ಲೇಸಲ್ಲಿ ಕಾಯ್ತಾ ಇದ್ದೇನೆ. ಇನ್ನೂ ಇಬ್ಬರು ಬರೋರಿದ್ದರು. ಆ್ಯಕ್ಚುಲಿ ಇವರು ಯೂಟ್ಯೂಬರ್, ಯೂಟ್ಯೂಬಲ್ಲೇ ನಮಗೆ ಪರಿಚಯ ಆಗಿ ಫ್ರೆಂಡ್ಶಿಪ್ ಆದದ್ದು. ಹಾಗೆ ಇನ್ನಿಬ್ಬರು ಬರೋರಿದ್ದರು. ಹಾಗೆ ಒಂದು ಕಡೆ ಕಾಯ್ತಾ ಇದ್ದೇನೆ. ಅರ್ಧ ಗಂಟೆ ಆಯಿತು, ಇವರದ್ದು ಸುಳಿವಿಲ್ಲ, ಅವರದ್ದು ಸುಳಿವಿಲ್ಲ, ಯಾರೂ ಬರಲೇ ಇಲ್ಲ. ನಿಂತು ಕಾಯ್ತಾ ಇದ್ದೇನೆ, ಈಗ ಬರ್ಬೋದು ಆಗ ಬರ್ಬೋದು, ಇನ್ನು ಬಂದೇ ಬಿಟ್ರಾ ಅಂತ. ಇಲ್ಲ, ಸುದ್ದಿಲ್ಲ. ಅಂತೂ ಅರ್ಧ ಗಂಟೆ ಮೇಲೆ ಕಾದು ಕಾದು ನೋಡಿ ಬರ್ತಾ ಇದ್ದಾರೆ. ಇವರೇ ಅವರು, ಶ್ರುತಿ ಅಂತ. ತುಂಬ ಲೇಟಾಗಿ ಬಂದುಬಿಟ್ರು, ಕಾಯಿಸಿ ಕಾಯಿಸಿ ಅರ್ಧ ಗಂಟೆ ಮೇಲಾಯಿತು. ಅಂತೂ ಅಲ್ಲೇ ಎದುರಿಗೆ ಒಂದು ಐಸ್ ಕ್ರೀಮ್ ಪಾರ್ಲರ್ ಇತ್ತು, ಅಲ್ಲಿ ಹೋಗಿ ಕೂತ್ಕೊಂಡ್ವಿ. ಮತ್ತೆ ನೋಡುವಾಗ ಇನ್ನಿಬ್ಬರು ಬರೋರಿದ್ರಲ್ವ, ಅವರು ಕೂಡ ಕ್ಯಾನ್ಸಲ್ ಮಾಡಿದ್ದಾರೆ, ಬರಲ್ಲ ಅಂದ್ರಂತೆ. ಹಾಗೆ ನಾವು 4 ಜನ ಯೂಟ್ಯೂಬರ್ಸು ಸೇರಿ ಒಂದು ಮೀಟಪ್ ಪ್ಲ್ಯಾನ್ ಇತ್ತು ಆ್ಯಕ್ಚುಲಿ, ಮಾತಾಡಿಕೊಂಡು ಒಂದು ಟೈಮ್ ಸ್ಪೆಂಡ್ ಮಾಡೋಣ ಅಂತ. ಅವರಿಬ್ಬರು ಬರಲಿಲ್ಲ, ನಾವಿಬ್ಬರೇ ಬಾಕಿ. ಮಧ್ಯೆ ಮಧ್ಯೆ ಅವರಿಗೆ ತುಂಬ ಫೋನ್ ಕಾಲ್ಸ್ ಕೂಡ ಬರ್ತಿತ್ತು, ಯಾಕಂದರೆ ಬೇರೆ ಫ್ರೆಂಡ್ಸ್ಗಳೆಲ್ಲ ಸಿಗೋರಿದ್ದರು, ಅವರೆಲ್ಲ ಮೂವಿಗೆ ಹೊರಟಿದ್ರು. ಹಾಗಾಗಿ ಸಿಕ್ಕಿರೋ ಅಲ್ಪ ಸಮಯದಲ್ಲಿ ಸ್ವಲ್ಪ ಮಾತಾಡ್ಕೊಂಡು ನಗಾಡಿಕೊಂಡು ಹೊರಟಿದ್ದಾಯಿತು. ಹಾಗೆ ಇಂಡಿಯಾಕ್ಕೆ ಬಂದಾಗ ನಾವು ಮೀಟ್ ಆಗಲೇಬೇಕಂತ ಮಾತಾಡ್ಕೊಂಡಿದ್ವಿ. ಹಾಗಾಗಿ 10 ನಿಮಿಷ ಸಿಕ್ಕಿದ್ರೂ ಕೂಡ ತುಂಬ ಖುಷಿ ಆಯಿತು ಇಬ್ಬರಿಗೂ ಮಾತಾಡಿ ನಗಾಡಿ. ಹಾಗೆ ಇವರ ಚಾನಲ್ಲು ಬ್ರೈಟ್ ಶ್ರುತಿ ಅಂತ ಸ್ಕ್ರೀನಲ್ಲಿ ಬರ್ತಿದೆ ನೋಡಿ. ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ. ಇನ್ನು ನಾವು ಅಲ್ಲಿಂದ ಹೊರಟೆವು. ಹಾಗೆ ನಾನು ಬರುವಾಗ ಅವರಿಗೆ ನನ್ನಮ್ಮ ಸ್ವೀಟನ್ನೆಲ್ಲ ಮಾಡಿಕೊಟ್ಟಿದ್ದರು. ಅದನ್ನು ಮತ್ತು ಅವರ ಮಕ್ಕಳಿಗೆ ಗಿಫ್ಟೆಲ್ಲ ತಂದಿದ್ದೆ, ಇವರಿಗೂ ಕೂಡ ಗಿಫ್ಟ್ ತಂದಿದ್ದೆ. ಅದೆಲ್ಲ ಕೊಟ್ಬಿಟ್ಟು ಮತ್ತು ಸ್ವಲ್ಪ ಫೋಟೋಸ್ ಕೂಡ ತಗೊಂಡ್ವಿ. ಹಾಗೆ ತುಂಬ ಖುಷಿ ಆಯ್ತು ನನಗೆ ಮೀಟ್ ಆಗಿದ್ದು. ಹಾಗೆ ಟಾಟಾ ಬೈ ಬೈ ಹೇಳ್ತಾ ಅಲ್ಲಿಂದ ಹೊರಟ್ವಿ. ಹಾಗೆ ಅವರು ಕೂಡ ಅವರ ಚಾನಲಲ್ಲಿ ನನ್ನೊಟ್ಟಿಗೆ ಮೀಟ್ ಆದ ಒಂದು ವಿಡಿಯೋವನ್ನು ಹಾಕಿದ್ದಾರೆ. ಮತ್ತು ನನ್ನಮ್ಮ ಸ್ವೀಟ್ ಕೊಟ್ಟ ವಿಷಯ ಮತ್ತು ನಾನು ಗಿಫ್ಟ್ ಕೊಟ್ಟದ್ದನ್ನೆಲ್ಲ ವಿಡಿಯೋದಲ್ಲಿ ತೋರಿಸಿದ್ದಾರೆ. Thank you so much ಶ್ರುತಿ ಅವರೇ. ಮತ್ತು ಬರುವಾಗ ಮನಸ್ಸಲ್ಲಿ ಅನ್ಕೋತಾ ಬಂದೆ. ಮತ್ತು ಡ್ರೈವರ್ ಅಣ್ಣ ಇದ್ದಾರಲ್ವ, ಅವರು ಕೂಡ ಹೇಳಿದರು, ಎಷ್ಟು ಕಮ್ಮಿ ಟೈಮ್ ಅಲ್ವಾ ಸಿಕ್ಕಿದ್ದು, ಇಷ್ಟು ದೂರ ಬಂದು ಅಂತ. ಅದೇ ನನಗೂ ಕೂಡ ಅನ್ನಿಸ್ತು, ಇಷ್ಟೇ ಕಮ್ಮಿ ಟೈಮ್ ಸಿಗೋದಾದರೆ ನಾವು ಮನೆಯಲ್ಲೇ ಕೂತು ವೀಡಿಯೋ ಕಾಲ್ ಮಾಡಿ ಮಾತಾಡ್ಬೋದಿತ್ತಲ್ಲ, ಮತ್ತಿಬ್ಬರು ಯೂಟ್ಯೂಬರ್ಸ್ ಕೂಡ ಬರಲೇ ಇಲ್ಲಲ್ಲ, ಸುಮ್ಮನೆ ಅರ್ಧ ಗಂಟೆ ಪ್ರಯಾಣ ಮಾಡಿ ಹೋಗಿದ್ದಲ್ವಾ ಅಂತ ಅನ್ನಿಸ್ತು. ಮತ್ತು ಶ್ರುತಿಯವರು ಕೂಡ ಅವರ ಚಾನಲಲ್ಲೇ ಆ ವಿಡಿಯೋದಲ್ಲಿ ಹೇಳಿದ್ದಾರೆ, ಸುಜಾ ಅವರು ಅಷ್ಟು ದೂರದಿಂದ ಬಂದರು, 10 ನಿಮಿಷ ನಾನು ಸಿಕ್ಕಿದ್ದು, ಸಾರಿ ಅಂತ ಕೇಳಿದ್ದಾರೆ ಪಾಪ. It's okay, ತೊಂದರೆ ಇಲ್ಲ. ಹಾಗೆ ಅವರು ಕೂಡ 1 ಮಂತಿಗೋಸ್ಕರ ಬಂದದ್ದಲ್ವಾ, ತುಂಬ ಬ್ಯುಸಿ ಇದ್ದರು. ಲೈಫು ಅಷ್ಟೇ ಅಲ್ವಾ, ಹಾಗೆ ಅನ್ಪ್ರೆಡಿಕ್ಟೇಬಲ್ಲು, ಯಾವಾಗ ಯಾವ ರೀತಿ ಚೇಂಜಸ್ ಬರುತ್ತೆ ಗೊತ್ತಾಗಲ್ಲ. ಮತ್ತು ನಾ ಪಾಸಿಟಿವ್ ಆಗಿ ಥಿಂಕ್ ಮಾಡಿದೆ, ಅಷ್ಟಾರು ಮುಖತಃ ಭೇಟಿಯಾಗೋದಕ್ಕೆ ಸಿಕ್ಕಿದ್ರಲ್ವಾ. ಹಾಗೆ ನಾವು ಲೈಫಲ್ಲೂ ಕೂಡ ಹಾಗೆ ಅಂದ್ಕೊಳ್ತಾ ಹೋಗಬೇಕಲ್ವಾ, ಯಾವುದು ನಮಗೆ ಸಿಕ್ಕಿದೆ ಅಂತ ವಿಚಾರ ಮಾಡ್ತಾ ಪಾಸಿಟಿವ್ ಆಗಿ ಥಿಂಕ್ ಮಾಡ್ತಾ ಖುಷಿ ಪಟ್ಕೊಂಡು ಯಾವ್ದು ನಮಗೆ ಸಿಕ್ಕಿಲ್ಲ ಅದರ ಬಗ್ಗೆ ವಿಚಾರ ಮಾಡೋದನ್ನು ಬಿಡ್ತಾ ಬಿಡ್ತಾ ಮುಂದೆ ಹೋಗ್ತಾ ಇರಬೇಕು ಲೈಫಲ್ಲಿ ಅಲ್ವಾ. ಹಾಗೆಯೇ ನೀವು ಕೂಡ ಖುಷಿಯಾಗಿದ್ಬಿಡಿ, ಎಲ್ಲರನ್ನೂ ಕೂಡ ಖುಷಿ ಖುಷಿಯಾಗಿರೋದಕ್ಕೆ ಬಿಟ್ಬಿಡಿ ಅಂತ ಹೇಳ್ತಾ ಇವತ್ತಿನ ವ್ಲಾಗನ್ನು ಮುಗಿಸ್ತಾ ಇದ್ದೇನೆ. ನನ್ನ ಇನ್ನೊಂದು ವ್ಲಾಗೊಂದಿಗೆ ತಿರ್ಗಾ ಸಿಗ್ತೇನೆ. ಅಲ್ಲಿವರೆಗೆ ಟೇಕ್ ಕೇರ್, ಬಾಯ್.